ಅನುಭವ ಇರೋರು, ಬಟ್ ಹಾವಿನ ಬಗ್ಗೆ ಪ್ರಕೃತಿ ಬಗ್ಗೆ ಚೆನ್ನಾಗಿ ತಿಳ್ಕೊಂಡವ್ರು ಹೇಳೋದೇನಂತಂದ್ರೆ, ಹಾವು ಅಂದ್ರೆ ಸಾವಲ್ಲ, ಅದು ಮೇವು ಅಂತ. ನಾನು ಹೇಳಿದಂಗೆ ಈ ಹಾವನ್ನು ಕಂಡು ಕೂಡಲೇ ಹೊಡೆಯುವಂಥ ಒಂದು ದುರಭ್ಯಾಸ ಮನುಷ್ಯರಲ್ಲಿ ಬಂದಿದೆ. ಇದು ಯಾಕೆ ಅಂದರೆ ಮನುಷ್ಯನಲ್ಲಿರೋ ಒಂದು ನಂಬಿಕೆ ಏನಪ್ಪಾ ಅಂತಂದ್ರೆ, ಯಾವುದೇ ಹಾವು ಕಚ್ಚಿದ್ರೆ ಮನುಷ್ಯ ಸತ್ತೋಗ್ತಾನೆ. ಸೊ ಅದರಲ್ಲಿ ಎಷ್ಟು ಒಂದು ವಿಚಿತ್ರವಾದ ಒಂದು ಭಾವನೆಗಳಿರುತ್ತೆ ಮನುಷ್ಯರಲ್ಲಿ ಅಂದ್ರೆ, ಅವರಿಗೆ ಗೊತ್ತೇ ಇರಲ್ಲ ವಿಷ ಇಲ್ಲದೆ ಇರೋ ಹಾವುಗಳು ಬೇಕಾದಷ್ಟು ಇರುತ್ತೆ ಅಂತ. ಅವ್ರಿಗೇನು ಯಾವುದೇ ಹಾವು ಕಚ್ಚಿದ್ರು ಅದು ನಾಗರಾವೆ, ಯಾವುದೇ ಹಾವು ಕಚ್ಚಿದ್ರು ಕಟ್ಟಾವೆ. ಸೊ ಈ ತರ ಭಾವನೆಗಳಲ್ಲಿ ಅವ್ರೇನ್ ಮಾಡ್ತಾರೆ, ಹಾವುಗಳನ್ನ ಕಂಡ ತಕ್ಷಣ ಅದನ್ನ ಹೊಡೆದಾಕ್ಬಿಡ್ತಾರೆ. ಹಾವುಗಳು ಇದರಲ್ಲಿ ಕೇವಲ ಒಂದು 5 ರಿಂದ 6 ಪ್ರಭೇದಗಳು ಮಾತ್ರ ವಿಷಕಾರಿ ಹಾವುಗಳು. ಸೊ ಈ ತರ ಒಂದು ವಿಷ ಇಲ್ಲದೆ ಇರೋ ಹಾವುಗಳು ಮನುಷ್ಯನಿಗೆ ಯಾವುದೇ ಒಂದು ಉಪದ್ರವ ಕೊಡೋದಿಲ್ಲ. ಮನುಷ್ಯನಿಗೆ ಎಲ್ಲ ರೀತಿಯಿಂದ ಒಂದು ಸ್ನೇಹಿತನ ತರ ಉಪಕಾರಿಯಾಗಿ ಪ್ರಕೃತಿಯಲ್ಲಿ ತನ್ನದೇ ಆದ ಒಂದು ಕರ್ತವ್ಯವನ್ನು ಪಾಲಿಸುವಂತ ವಿಷರಹಿತ ಹಾವುಗಳ ಬಗ್ಗೆ ಈಗ ನಾನು ನಿಮಗೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ. ಈಗ ಎಲ್ಲ ಕಡೆ ನೀವು ನೋಡಿರ್ತೀರ, ಒಂದು ಅತಿ ದೊಡ್ಡದಾದ ಒಂದು 6, 6.5 ಅಡಿ, 7, 7.5, 8, 9 ಅಡಿವರೆಗೂ ಇರುವಂತ ದಪ್ಪನಾದ ಒಂದು ಹಾವುಗಳು ನಿಮ್ಮ ಮನೆ ಸುತ್ತಮುತ್ತಲು ಹೊಲದಲ್ಲಿ ಅಲ್ಲಿ ಇಲ್ಲಿ ಓಡಾಡ್ತಾ ಇರುತ್ತೆ. ಅದು ಎಷ್ಟು ಸ್ಪೀಡಾಗಿರುತ್ತೆ ಅಂದ್ರೆ, ನೀವು ಆ ಹಾವನ್ನ ಪೂರ್ತಿ ತಲೆಯಿಂದ ಬಾಲದವರೆಗೆ ಒಂದೇ ಸರಿ ನೋಡೋದಕ್ಕೆ ಸಾಧ್ಯ ಇಲ್ಲ, ಅಷ್ಟು ವೇಗವಾಗಿ ಚಲಿಸುವಂತ ಒಂದು ಹಾವು. ಹಿಂದಿಯಲ್ಲಿ ಘೋಡಾ ಪಿಚಾಡ್ ಅಂತಾರೆ, ಕನ್ನಡದಲ್ಲಿ ಕೇರೆ ಹಾವು ಅಂತಾರೆ, ಇಂಗ್ಲಿಷಲ್ಲಿ ರ್ಯಾಟ್ ಸ್ನೇಕ್ ಅಂತ. ಸೊ ಇದು ಎಷ್ಟು ಒಂದು ಉತ್ತಮವಾದ ಹಾವು ಅಂತಂದ್ರೆ, ಅದು ಯಾವತ್ತು ಯಾರಿಗೂ ಕಚ್ಚೋದು ಇಲ್ಲ, ಏನು ಮಾಡೋದಿಲ್ಲ. ಆದ್ರೆ ನಮ್ಮ ಮನೆ ಸುತ್ತಮುತ್ತಲು ಅದು ನಮ್ಗೊಂದು ಬಾಡಿ ಗಾರ್ಡ್ ಇದ್ದಂಗೆ ಇರುತ್ತೆ. ಯಾಕೆ ನಾನು ಉಪಯೋಗಿಸ್ತಾ ಇದ್ದೀನಿ ಅಂದ್ರೆ, ಆ ಹಾವು ಬಹಳ ಕ್ಷೇತ್ರ ಪ್ರಾಬಲ್ಯವನ್ನ ಸ್ಥಾಪಿಸುವಂಥದ್ದು. ಅಂದ್ರೆ ಟೆರಿಟೋರಿಯಲ್ ಡಾಮಿನೆನ್ಸ್ ಅಂತ ಏನ್ ಹೇಳ್ತೀವಲ್ಲ, ಹಾಗೆ ತನ್ನ ಕ್ಷೇತ್ರದಲ್ಲಿ ಬೇರೆ ಯಾವುದೇ ಹಾವುಗಳು ಬರಬಾರದು ಅನ್ನೋ ಒಂದು ಬಹಳ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಕೊಂಡು ಎಲ್ಲ ಯಾವುದೇ ಬಂದ್ರೂ ಜಗಳ ಆಡಿ ಓಡಿಸ್ಬಿಡುತ್ತೆ. ಸೊ ಹಾಗಾಗಿ ಈ ಹಾವೇನಾದ್ರು ನಿಮ್ಮ ಮನೆ ಸುತ್ತಮುತ್ತಲು ಅಥವಾ ನಿಮ್ಮ ಒಂದು ಹೊಲದಲ್ಲಿ ಅಲ್ಲಿ ಇಲ್ಲಿ ಕಂಡು ಬಂದ್ರೆ ನೀವು ಖುಷಿ ಪಡಿ, ತುಂಬಾ ಸಂತೋಷವಾಗಿರಿ. ಯಾಕೆಂದ್ರೆ ಅದು ಬೇರೆ ವಿಷಕಾರಿ ಹಾವುಗಳು ಬಂದರೂ ಕೂಡ ಅದ್ರ ಹತ್ರ ಅದು ಸೇರ್ಸೋದಿಲ್ಲ. ಇದು ನನ್ನ ಅನುಭವ ಕೂಡ. ಬೆಂಗಳೂರಲ್ಲೇ ಒಂದೆರಡು ಕಡೆ ನಾವು ಹಾವನ್ನು ಸಂರಕ್ಷಣೆ ಮಾಡಿದ ಸಮಯದಲ್ಲಿ ಇದರ ಒಂದು ಉಪಯುಕ್ತತೆ ಬಗ್ಗೆ ನಾನು ತಿಳಿಸಿದಾಗ ಆ ಮನೆ ಓನರು ಅಷ್ಟು ಸಂತೋಷ ಪಟ್ಟು, ಸಾರ್ ಬಿಟ್ಟೋಗಿ ಆ ಹಾವನ್ನ ಇಲ್ಲೇ ಬಿಡಿ, ನಮ್ಗೆ ಅದಿನ್ನೂ ಅದರಿಂದ ಉಪದ್ರವ ಏನಿಲ್ಲ, ಅಲ್ಲೇ ಬಿಟ್ಟು ಬಂದಿರೋ ಒಂದು ಉದಾಹರಣೆಗಳು ಬಹಳಷ್ಟಿದೆ.